ಇವ್ರದ್ದು ಯಾಕೆ ಕಲಾವಿದ ಗೆಜ್ಜೆ ಕುಣಿದ ಅವತ್ತು ಬಂದೇ ಕೇಳಿದ್ರು.
ಸರ್, ಯಾಕೋ ನಿಮ್ಮ ಬೆಂ- ಬೆಂಬಲಿಗರು ಸ್ವಲ್ಪ ಗಲಾಟೆ ಮಾಡಿದ್ರಲ್ಲ?
ಏನಿಲ್ರಿ, ನಾ ಇನ್ನೂ ಓದ್ ತಗೊಂಡಿಲ್ಲ.
ಹ್ಮ್
ಆ ಪ್ರಕಾರ ಮೋಸ್ಟ್ಲಿ ಪ್ರೋಟೋಕಾಲ್ದಲ್ಲಿ ಹಾಕ್ಲಿಕ್ಕೆ ಬರೋದಿಲ್ಲ ಅದು. ಇವ್ರಿಗೆ ಗೊತ್ತಿಲ್ಲ ಅದು.
ಹ್ಮ್
ನಾ ಬರೋದು ಲೇಟಾಗಿ ಬಂದೆ. ಸೊ ಕಾರ್ಯಕ್ರಮದಲ್ಲಿ ನೀವಿಲ್ಲಲ್ಲ ಅಂತೇಳಿ ಈಗ ಕೆಲವೊಂದು ಯೂನಿವರ್ಸಿಟಿದು ರೂಲ್ಸ್ ಇರ್ತಾವು. ಆಮೇಲೆ ನಾನು ಕುಲಪತಿಗಳು ಮಾತಾಡಿದರು ಅಂತೇಳಿ ಎಲ್ಲ ಕೆಲವೊಂದು ಎಲ್ಲದಕ್ಕೂ ಒಂದೊಂದು ರೂಲ್ಸ್ ಇರ್ತೈತೆ. ನಾನು ಅಲ್ಲಿ ಹೋಗಲಿಲ್ಲ. ಮತ್ತು ಇವ್ರು ಸುಮ್ಮನೆ ಗದ್ದಲ ಮಾಡೋದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ. ಸುಮ್ಮನೆ ಕಾರ್ಯಕ್ರಮ ಅಭಾಸ ಆಗ್ಬಾರ್ದಲ್ಲ, ನನ್ನ ವಿಧಾನಸಭಾ ಕ್ಷೇತ್ರದ ಕಾರ್ಯಕ್ರಮ ಇದು. ಆಮೇಲೆ ನಾವು ಶಾಸಕರಾದ ಮೇಲೆ ಒಂದೇದಾಗಿ ಇಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ನಡೀತಾ ಇದೆ, ಆಭಾಸ ಆಗ್ಬಾರ್ದು ಅಂತೇಳಿ ಅವ್ರದ್ದು ಅರ್ಧ ಅವರು ಅವ್ರ ಸಿಬ್ಬಂದಿಗಳು ಸರ್ ಇಲ್ಲೇ ಇದು ಕುತ್ಕೊಳ್ರಿ ಅಂತೇಳಿ ಇಲ್ಲಿ ಯಾರೋ ಚೇಂಬರ್ಲೆ ಖಾಲಿ ಇತ್ತು ಕುತ್ಕೋರಿ ಅಂತ ಹೇಳಿದ್ರು.
ವಿ ಸಿ ಚೇಂಬರಿಗೆ ಅವರೇ ಕರ್ಕೊಂಬಂದ್ರ?
ಅವರ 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 ಸಿಬ್ಬಂದಿ ಸರ್ ಇಲ್ಲಿ ಕುತ್ಕೋರಿ, ಇಲ್ಲಿ ಕುರ್ಚಿ ಅದ, ಅಲ್ಲಿ ಬೇರೆ ಕಡೆ ಇಲ್ಲಿ ಕುರ್ಚಿ ಇರಲಿಲ್ಲ.
ಹ್ಮ್ ಎಲ್ಲ ನಿಮ್ಮ ಬೆಂಬಲಿಗರನ್ನು ಎಲ್ಲರನ್ನೂ ವಿ ಸಿ ಚೇಂಬರ್ ಒಳಗಡೆ ಅವರೇ ಕರ್ಕೊಂಬಂದ್ರು
ಅಲ್ಲ, ಇಲ್ಲಿ ಕುಂದ್ರಾಗ ಜಾಗ ಐತಿ ಬಂದು ಕುತ್ಕೋರಿ ಅಂತ ಹೇಳಿದ್ರು ಅವರು.
ಸರ್? ವಿ ಸಿ ಚೇಂಬರ್ ಒಳಗಡೆ ಏನು ಮಾಡಬೇಕು ಅನ್ನೋಷ್ಟು ಸಾಮಾನ್ಯ ಜ್ಞಾನ ಇಲ್ವಾ ಶಾಸಕರಿಗೆ ಅನ್ನೋಂಥ ಪ್ರಶ್ನೆ ಹುಟ್ಟುತ್ತೆ.
ಅಲ್ಲ, ವಿ ಸಿ ಚೇಂಬರ್ ಅಂತ ಬಂದಿಲ್ಲ ನಾವು, ಕುತ್ಕೊಳ್ಳೋಕೆ ಜಾಗ ಕುರ್ಚಿ ಇತ್ತು, ಇಲ್ಲಿ ಬಂದು ಕುತ್ಕೋರಿ ಅಂತ ಹೇಳಿದ್ರು, ಕುತ್ಕೊಂಡಿದ್ವಿ.
ಹ್ಞೂ ಅಲ್ಲಿ ನಿಮ್ಮ ಕಾರ್ಯಕರ್ತರು ಬರ್ತಾರೆ, ನಿಮ್ಮನ್ನು ಸನ್ಮಾನ ಮಾಡ್ತಾರೆ, ಅದು ಒಂದು.
ಎಲ್ಲ ಅದು ರಾಂಗ್, ಅದು ತಪ್ಪದು.
ಹ್ಞೂ
ಈಗ ನೋಡ್ರಿ, ತಮಗೂ ಗೊತ್ತಿದೆ, ಮೂವತ್ತು ವರ್ಷಗಳ ನಂತರ ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಅನಿವಾರ್ಯವಾಗಿ ಅಭಿಮಾನ ಇರ್ತೈತಿ. ಅಭಿಮಾನದಾಗ ಸ್ವಲ್ಪ ಇದರ ಅಭಿಮಾನ ಅಂತಾರಲ್ಲ, ಆ ಟೈಮ್ನಾಗ ಸಣ್ಣ ಪುಟ್ಟ ತಪ್ಪು ಆಗಿರ್ಬೋದು. ಬಟ್ ಅಲ್ಲಿ ಕೆಳಗೆ ಎಲ್ಲೂ ಕುರ್ಚಿ ಇರಲಿಲ್ಲ. ಸರ್ ಬರ್ರಿ ಇಲ್ಲೇ ಕುತ್ಕೋರಿ ಸರ್, ಚೇಂಬರ್ನಾಗ ಖಾಲಿ ಐತೆ ಅಂತೇಳಿ. ಇದು ವಿ ಸಿ ಚೇಂಬರ್ ಅಂತೂ ಗೊತ್ತಿಲ್ಲ ನನಗೆ, ನಾನು ಬಂದಿಲ್ಲ ಇಲ್ಲಿ, ಮೋಸ್ಟ್ಲಿ ನೋಡಿಲ್ಲ.
ಏನು ಸಂದೇಶ ಹೋಗ್ತಾ ಇದೆ ಅಂತಂದ್ರೆ, ಬಿ ಜೆ ಪಿ ಅವರು ಏನು ಆರೋಪ ಮಾಡಿದ್ರಲ್ಲ, ಆ ಆರೋಪಕ್ಕೆ ಪುಷ್ಟಿ ಕೊಡಂಗೆ ನಿಮ್ಮ ಕಾರ್ಯಕರ್ತ ನಡ್ಕತ್ತಾರೆ.
ನೋಡ್ರಿ, ಬಿ ಜೆ ಪಿಯವ್ರದ್ದು ಬರೀ ಆರೋಪನೇ, ಆರೋಪ ಅಂತಾರಲ್ಲ, ಆರೋಪನೇ ಮಾಡ್ತಾರೆ ಅವರು. ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ. ಇವತ್ತಿಂದ ಏನಿದೆಯಲ್ಲ ಅದು ಕೋ ಇನ್ಸಿಡೆಂಟು. ನಾನು ಇದೊಂದು ಸರ್ಕಾರದ ಇದರ ಪ್ರಕಾರ ನಾ ಈ ಪ್ರೋಟೋಕಾಲಿಗೆ ಬರೋದಿಲ್ಲ ಅಂದರೆ ನಾನಲ್ಲಿ ಹೆಂಗೆ ಹೋಗಕ್ಕೆ ಬರ್ತೈತಿ? ನಾನು ನಮ್ಮ ಮಾನ್ಯ ಮಂತ್ರಿಗಳು ಬಂದಿದ್ರು, ಅವ್ರಿಗೆ ಭೇಟಿ ಆಗಕ್ಕೆ ಬಂದೆ. ನಾ ಬಂದಿದ್ದು ನೋಡಿ ಮತ್ತೆ ಸನ್ಮಾನ ಚಾಲೂನು ಅದಾವ ನಮ್ಮ, ಅದಕ್ಕೇನು ಮಾಡಬೇಕು?
ಸಮಸ್ಯೆ ಏನಂದ್ರೆ ಸರ್, ವಿ ಸಿ ಚೇಂಬರಲ್ಲಿ ಒಂಥರ ಸಂತಿ ಮಾಡ್ದಂಗೆ ಮಾಡಿದ್ರಲ್ಲ, ಅದು ತಪ್ಪಲ್ವಾ ಅದು ಅಂತ.
ಏ ನೋಡ್ರಿ, V C V C chamber ಅಂತ ನನ್ಗೆ ಗೊತ್ತೇ ಇಲ್ಲ ಅದು. ಇಲ್ಲಿ ಕುಂದ್ರಾಗ ಜಾಗ ಐತ್ರಿ, ಬರ್ರಿ ಕುತ್ಕೋರಿ ಅಂತೇಳಿ ಎರಡ ಎರಡು ಮಂದಿ ಪೇಟ ಹಾಕೊಂಡಿದ್ರು, ಅವ್ರ ಹೆಸರು ಗೊತ್ತಿಲ್ಲ ನನಗೆ.
ಗೆಸ್ಟ್ ರೂಮು ಅಲ್ಲ, ವಿ ಸಿ ಅವ್ರ ಕ್ಯಾಬಿನಲ್ಲೇ ಕಾರ್ಯಕರ್ತರು ಸಿಕ್ಕಾಪಟ್ಟೆ ಕುತ್ಕೊಂಡಿದ್ದಾರೆ.
ಏ ಇಲ್ಲ ಇಲ್ಲ ಇಲ್ಲ, ಹೊರಗೆ ಕುಂತಿದ್ವಿ ನಾವು. ವಿ ಸಿ ಕ್ಯಾಮ್ರಾ ಅಲ್ಲ, ನಮಗೆ ಇಲ್ಲಿ ಇಲ್ಲೇ ಕೇಳ್ರಿ ದೊಡ್ಡ ಒಂದು ನಿಮಿಷ, ಯಾಕೆ ಮಾತಾಡ್ತೀಪ್ಪ ನೀನು, ನಿನ್ಗೆ ಗೊತ್ತೈತೆ ನಾನು.
ಇಲ್ಲ.
ನೋಡ್ರಿ, ಇಲ್ಲೇ ನಾನು ಕುರ್ಚಿ ಅದಾವ ಅಂತೇಳಿ ಕುಂದಿಸಿದ್ದೆ.
ಇಲ್ಲಿ ಎಲ್ಲರೂ ಕುರ್ಚಿ ಅದನ್ನು ಕಟ್ರಿ ಬೇರೆ ಕಡೆ. ನಾನು ಈ ಜಾನಪದ ವಿಶ್ವವಿದ್ಯಾಲಯಕ್ಕೆ ಬಂದಿದ್ದೆ ಇವತ್ತು, ಅದು ನಮ್ಮ ಮಾನ್ಯ ಮಂತ್ರಿಗಳಿಗೆ ಸ್ವಾಗತ ಮಾಡಕ್ಕೆ ಬಂದಿದ್ದೆ ನಾನು. ಆಮೇಲೆ
ನಿಮ್ದೊಂದು ಆಡಿಯೋ ಹೊರಗೆ ಬಿಟ್ಟಿದ್ದಾರೆ, ನೀವು ಇಲ್ಲಿ ಜೋರು ಮಾಡಿದ್ದು ನಮಗೂ ನಾವು ಇರಲಿಲ್ಲ, ಅಲ್ಲಿ ಬೇರೆಯವ್ರು ಮಾಡಿರೋದು.
ಸರ್ ಏನು ಮಾಡ್ತಾರೆ ಇಲ್ಲ ಸರ್, ಕೆಲವೊಬ್ಬರು ಏನಾದರು ಎಲ್ಲ ಎಲ್ಲ ಕೇಳ್ರಿ, ಇಲ್ಲೇ ಇವರು ಇದ್ದ ಗೊಟ್ಟಗುಡಿ ಗ್ರಾಮದವರು, ಇವ್ರದ್ದು ಒಂದೇನೋ ಇಲ್ಲೇ ತಮ್ಮರ್ಲೆ ಇದು ಹೇಳಿದರು, ಸಾಂತ್ವನ ಹೇಳಬೇಕಾಗ್ತಲ್ಲ ಸರ್.
ನೀವು ನೋಡ್ಕೊಳ್ತೀವಿ ಮಾಡ್ಕೊಳ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡಿದ್ರಲ್ಲ, ಏನು ಸರ್ ಏನು ನೋಡ್ಕೊಳ್ತೀವಿ?
ಇವ್ರೇನು ಹೇಳಿದರು ತಮ್ಮರಪ್ಪ ನಮಗೆ, ಇವ್ರೇನು ಹೇಳಿದರು, ಇವರು ಇವ್ರ ಮನುಷ್ಯ ಒಬ್ಬ ಕೆಲಸ ಮಾಡ್ತಿದ್ದ ಅಂತೇಳಿ.
ಹ್ಞೂ
ವಿಷಯಾಂತರ ಮಾಡ್ತಾ ಇದ್ದಾರೆ ನೀವು.
ಹೊರಗುತ್ತಿಗೆ ಆಧಾರದಲ್ಲಿ ಡಿ ದರ್ಜೆ ಹುದ್ದೆಗೆ ಅಭ್ಯರ್ಥಿಗೆ ಮನವಿ ಅಂತ ಹೇಳಿದ್ರು ರವಿ. ಅವ್ನು ಬಂದು ನನ್ನ ಭೇಟಿ ಆದ. ಏ ಬಿಡಪ್ಪ ಮುಂದೆ ನೋಡ್ಕೊಳ್ಳೋಣ, ಅದನ್ನು ಕುತ್ಕೊಂಡು ಚರ್ಚೆ ಮಾಡಿ ಮಾಡೋಣ ಅಂತ ಹೇಳಿದೆ.
ಸರಿ,
ಇಲ್ಲೇ ಐತೆ ನೋಡಿದೆ, ಇಲ್ಲೇ ಐತಿ.
ಇವತ್ತು ಇವತ್ತಿರೋದು ಘಟಿಕೋತ್ಸವ, ಅದಕ್ಕೆ ಮತ್ತೊಂದು ದಿನ ಇರ್ಬೋದಾಗಿತ್ತಲ್ಲ. ಇಲ್ಲಿ ಬಂದು ಗದ್ದಲ ಮಾಡಿ ಫಂಕ್ಷನ್ಗೆ ಅಭಾಸ ಮಾಡ್ದಂಗೆ ಆಯ್ತು ಅಂತ.
ಯಾರು ಗದ್ದಲ ಮಾಡ್ಯಾರಿ ಫಂಕ್ಷನ್ ಅಲ್ರಿ, ಅದನ್ನ ಆಭಾಸ ಆಗ್ಬಾರ್ದು ಅಂತೇಳಿ ಬಂದು ಇಲ್ಲಿ ಕೂತೀವಲ್ಲ ನಾವು. ನಾನಲ್ಲಿ ನಾನಲ್ಲಿ ಒಳಗೆ ಕುಂದ್ರವ, ನಾ ಕಾರ್ಯಕ್ರಮ ನೋಡಬೇಕು. ನಾನು ಒಬ್ಬ ಜನಪದ ವಿಶ್ವವಿದ್ಯಾಲಯದ ನಾನು ಸ್ಟೂಡೆಂಟ್, ನಾನು ಕನ್ನಡ ನಂದು ಆಪ್ಷನಲ್ ಸಬ್ಜೆಕ್ಟ್ ನಂದು. ಇವ್ರು ಮಾಡೋದು ನೋಡಿ ನಾನೇ ಕರ್ಕೊಂಡು ಬಂದೆ, ಬ್ಯಾಡ ಬರ್ರಿ ನೋಡ್ರಿ. ಕೆಲವೊಂದು ಅವ್ರಿಗೆ ಗೊತ್ತಿರ್ತಾವೆ, ಗೊತ್ತಿರೋದಿಲ್ಲ. ಎಲ್ಲದನ್ನು ನೀವು ನೆಗೆಟಿವ್ ಆಗಿ ತೊಗೊಳಕ್ಕೆ ಹೋಗ್ಬೇಡ್ರಿ.
ಈಗ ನಿಮ್ಮ ಕಾರ್ಯಕರ್ತರ ನಡೆಗೆ ಏನು ಹೇಳ್ತೀರಿ? ವಿಷಾದ ವ್ಯಕ್ತಪಡಿಸ್ತೀರೋ?
ನಮ್ಮ ನೋಡ್ರಿ, ನಮ್ಮ ಕಾರ್ಯಕರ್ತರು ಈ ಕ್ಷೇತ್ರದ ಶಾಸಕರು ಅವ್ರು ಕರಿಬೇಕಾಗಂತ ಅವ್ರ ಅಪೇಕ್ಷೆ, ಸಾಮಾನ್ಯವಾಗಿ ಅದು ಅಪೇಕ್ಷೆ ಅದು.
ಹ್ಞೂ
ಇದು ಘಟಿಕೋತ್ಸವ ಅಲ್ಲ, ಕರೆಯಕ್ಕೆ ಬರಲ್ಲ ಅದಕ್ಕೆ.
ಅಲ್ಲಿ ನನ್ಗೆ ಗೊತ್ತು, ಅದೇ ಹೇಳ್ದಿರಿ ಅವ್ರಿಗೆ, ಇಲ್ಲಪ್ಪ ಆ ಪ್ರೋಟೋಕಾಲ್ದಲ್ಲಿ ನಾ ಗೊತ್ತಿ ಅವ್ರು ಕನ್ವಿನ್ಸ್ ಮಾಡಬೇಕಲ್ಲ.
ಹ್ಞೂ
ನಾವು ನಿಂತ್ಕೊಂಡು ಅಲ್ಲೇ ಹೋರಾಟ ಮಾಡಿದ್ರೆ ತಪ್ಪಾಗ್ತಿತ್ತು. ಕರ್ಕೊಂಡು ಬಂದವ್ರು ಕನ್ವಿನ್ಸ್ ಮಾಡಿ ನಾ ಸೈಲೆಂಟ್ ಮಾಡಿದೆ. ನೋಡ್ರಿಪ್ಪ, ಅದಕ್ಕೆ ನಾನು ಬರೋದಿಲ್ಲ, ಇನ್ನೂ ನಾನು ಅಫಿಷಿಯಲಿ ಓದ್ ತಗೊಂಡಿಲ್ಲ, ಏನಿತ್ತು ಸ್ವಲ್ಪ ರೂಲ್ಸ್ ರೆಗ್ಯುಲೇಷನ್ ತಿಳ್ಕೊಳ್ಳೋಣ, ತಿಳ್ಕೊಂಡು ಮಾತಾಡೋಣ. ಕೆಲವೊಬ್ಬರು ಏನಂದ್ರು, ಇಲ್ರಿ ಇಲ್ಲಿ ಸ್ಮಶಾನ ಐತಿ, ನಮ್ದು ಸ್ಮಶಾನ ಕಬ್ಜಾ ಮಾಡ್ಯಾರ ಅಂದರು. ಸಾರ್ವಜನಿಕ ಇದ್ದ ನಮ್ಮ ನನ್ನ ಕ್ಷೇತ್ರದಲ್ಲ ಇದು, ಗೊಟ್ಟಗುಡಿಯವರು, ಆಮೇಲೆ ಆಮೇಲೆ ನಮ್ಮ ಹುಲ್ಸೋಗಿಯವ್ರು ಬಂದರು. ಹುಲ್ಸೋಗಿಯವ್ರು ಬಂದು ನಾವಿಲ್ಲಿ ಲೋಕಲ್ ಕಲಾವಿದರು, ನಮ್ಗೆ ಯಾವುದೇ ರೀತಿಯ ಮನ್ನಣೆ ಇಲ್ಲ ಅಂದರು. ಆಮೇಲೆ ಕೊಪ್ಪಳದವರು ಯಾವುದ್ಯಾವ್ದು ಕುಷ್ಟಗಿಯವರು ಸ್ವಲ್ಪ ಮಂದಿ ಸ್ಟೂಡೆಂಟ್ಸ್ ಭೇಟಿಯಾದರು. ಇಲ್ಲ ಸರ್, ನಾವು ಅಷ್ಟು ದೂರಿಂದ ಬಂದೀವಿ, ಇಲ್ಲಿ ಹಾಸ್ಟೆಲ್ ಐತಿ, ನಮಗೆ ಸೀಟ್ ಇಲ್ಲ ಅಂದರು. ಏ ಇಲ್ಲಪ್ಪ, ಅದನ್ನು ನೋಡಿ ಮಾತಾಡ್ತೇನೆ, ನೋಡ್ಕೊಳ್ಳೋಣ, ಮುಂದೆ ಒಂದು ವಿಚಾರ ಮಾಡೋಣ ಅಂತ ಹೇಳಿದ್ವಿ.
ಓಕೆ ಸರ್, ಓಕೆ. ಈಗ ನಿಮ್ಮ ಕಾರ್ಯಕರ್ತರ ವರ್ ಅಲ್ಲ, ನಿಮ್ಮ ಕಾರ್ಯಕರ್ತರ ವರ್ತನೆ ಸರಿ ಇರಲಿಲ್ಲ ಸರ್.
ತಪ್ಪ ಮಾಡಿಲ್ಲ, ಕ್ಷಮೆ ಯಾಚಿದಂಗೇನೈತಿ? ಯಾರು ವರ್ತನೆ ಯಾರು ಮಾಡಿಲ್ಲ ಬಿಡ್ರಿ, ಎಲ್ಲ ನಾನು ನಿಮ್ಗೆ ಹೇಳ್ತೀನಿ ಸರ್.
ಕರೆಕ್ಟ್, ಅವ್ರು ಮಾಡಿದ್ದು ಕರೆಕ್ಟ್ ಇದೆಯಾ?
ಸರ ನೀವು ಅವಾಗ
ಸರ್ ಸರ ಒಂದು ಇದು ವಿಷಯ, ಒಂದು ನಿಮಿಷ ಒಂದು ನಿಮಿಷ
ಅವ್ರು ಮಾಡಿದ್ದು ಕರೆಕ್ಟ್ ಇದೆಯಾ ಹೇಳಿ. ನಮ್ಮ ಪ್ರಶ್ನೆ ಇಷ್ಟೇ, ಅವ್ರು ಮಾಡಿದ್ದು ಕರೆಕ್ಟ್ ಇದೆಯಾ?
ಹೊರಗೆ ಕಳಿಸ್ತಿದ್ದಾರೆ ಸರ್, ಇದು ಸರಿ ಅನ್ಸುತ್ತಾ?
ತಡ್ರಿ, ಒಂದು ನಿಮಿಷ ತಡ್ರಿ. ತಾವು ಮೀಡಿಯಾದ್ರಿ, ಒಂದು ನಿಮಿಷ ತಡ್ರಿಪ್ಪ, ತಡ್ರಿ, ಒಂದು ನಿಮಿಷ ತಡ್ರಿ.
ನಾ ಮೀಡಿಯಾ ಅಲ್ಲ ಸರ್, ಇಲ್ಲಿ ಸ್ಟೂಡೆಂಟ್, ನಾನು ಜರ್ನಲಿಸ್ಟ್ ಸರ್.
ಬ್ರದರ್, ನಿಮ್ಮ ಸ್ಟೂಡೆಂಟ್ಸ್ ನಾನು ಕರ್ಕೊಂಡು ಬಂದಿದ್ದಿಲ್ಲ, ಕೆಲವೊಬ್ಬರಿಗೆ ಹಾಸ್ಟೆಲ್ ಇಲ್ಲ ಅಂತ ಅವಶ್ಯಕ.
ಅಲ್ಲ, ಅವರೇ ಬಂದು
ತಡಿ ತಡಿ ತಡಿಪ್ಪ ಬ್ರದರ, ತಡ್ರಿ.
ಇರಿ ಬಿಡಿ ಬಿಡ, ಅಪ್ಪೇ ನೀವು ಮಾತಾಡೋದು.
ತಮ್ದು ಯಾವರು?
ಜರ್ನಲಿಸಮ್ ಆಗಿನ ತಡಿಲಿ ತಮ್ಮ ನಿನ್ನ.
ಈಗ ಏನಾಗ್ತೈತಿ ಇಲ್ಲಿ ನೋಡ್ರಿ, ಇಲ್ಲೇ ಭಾಳಷ್ಟು ಆಪಾದನೆಗಳು ಬಂದಿದ್ದಾವು.
ಸರಿ ಸರ್ ಸರ್ ಆಯಿತು, ನಮಗೇನು ಪ್ರಶ್ನೆ ಇಲ್ಲ. ನೀವು ಬೇರೆ ಕಡೆ ಇತ್ತದು, ಈ ಜಾಗ ಅಲ್ಲ. ಈಗ ನಿಮ್ಮ ಏನು ವರ್ತನೆ, ನಿಮ್ಮ ಕಾರ್ಯಕರ್ತರ ವರ್ತನೆ ಸರಿ ಇಲ್ಲ.
ಘಟಿಕೋತ್ಸವದಲ್ಲಿ ನಿಮ್ಮ ಕಾರ್ಯಕರ್ತರು ಗಲಾಟೆ ಮಾಡಿದಾರಲ್ಲ, ಅದು ಸರಿನೋ ತಪ್ಪು ಅಂತ ಅಷ್ಟೇ ಹೇಳ್ತೀನಿ.
ನೀವು ಕ್ಷಮೆ ಯಾಚಿಸ್ತೀರೋ, ವಿಷಾದ ವ್ಯಕ್ತಪಡಿಸ್ತೀರೋ, ಹೆಂಗೆ?
ಘಟಕ ಘಟಕೋ ಅಲ್ಲಲ್ಲ, ಅದು ಘಟಕೋತ್ಸವದಲ್ಲಿ ನಾನು ಇದ್ದೆ, ಕಾರ್ಯಕ್ರಮದ ಹೊರಗೆ. ಆ ಕಾರ್ಯಕ್ರಮದಲ್ಲಿ ಯಾರು ಹೋಗಿಲ್ಲ.
ಕಾರ್ಯಕ್ರಮ ಅಲ್ಲ ಸರ್, ಯೂನಿವರ್ಸಿಟಿ ಪ್ರಿಮೈಸಸ್ ಏರಿಯಾ ಇದೆ.
ಯೂನಿವರ್ಸಿಟಿ ಸರೌಂಡಿಂಗಲ್ಲೇ
ಪ್ರಿಮೈಸಸ್ ಏರಿಯಾದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ.
ಸರ ಪ್ರಿಮಿಸಸ್ ಹೋಗ್ಲಿ, ಎಲ್ಲ ಹೋಗ್ಲ್ರಿ ಸರ.
ಪ್ರಿಮೈಸಿಸಲ್ಲಿ ಜನ ಬಂದಿದ್ದಾರೆ.
ಪಠಾಣ್ ಸರ, ಪ್ರಿಮಿಸಸ್ ಹೋಗ್ಲಿ, ಕುಲಪತಿ ಅವ್ರದ್ದು ಅದೆಲ್ಲ ಹೋಗ್ಲಿ, ನಿಮ್ಮ ಜೊತೆಗೆ ಇರೋರನ್ನ ನೀವು ಎಮ್ ಎಲ್ ಎ ಅಂತಂದು ಅವ್ರಿಗೆ ಮನವರಿಕೆ ಮಾಡಿಕೊಡ್ರಿ.
ಇದು
ಅವರ ಎಮ್ ಎಲ್ ಎ ಅಂತ ತಿಳ್ಕೊಂಡ್ರನ್ನ ನೋಡ್ರಿ ಒಂದು
ಸರ ನೋಡ್ರಿ, ಅದು ಅಭಿಮಾನ ಇದೆ. ನಾವೆಲ್ಲ ಇಲ್ಲ ಕೇಳ್ರಿ, ಇಲ್ಲ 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 ಇಲ್ಲ
ಅಭಿಮಾನ ಏನ್ರಿ ಸರ? ಒಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಮ್ಯಾಗ
ಈಗ ಅವ್ರ ವರ್ತನೆ ಸಮರ್ಥಿಸ್ಕೊಳ್ತೀರಾ ಸರ್?
ಇಲ್ಲ ಇಲ್ಲ ಕೇಳ್ರಿ ಕೇಳ್ರಿ, ಯಾವ ಪ್ರೊಫೆಸರ್
ಒಬ್ಬ ಪ್ರೊಫೆಸರ್ ಮೇಲೆ ಏರ್ಕೊಂಡು ಹೋಗೋದು, ಏರ ಧ್ವನಿಯಲ್ಲಿ ಮಾಡ ಮಾತಾಡೋದು ಸರಿನಾ?
ಸರ್, ಯಾವ ಪ್ರೊಫೆಸರ್ ಮೇಲೆ ಏರಿದ್ ನನಗೆ ವಿಚಾರ ಗೊತ್ತಿಲ್ಲ, ನಾನು ನೋಡಿಲ್ಲ. ನಾನು ಸವಣೂರಿನ ರೈತ ಸಂಘದವರು ನಾನು ಸನ್ಮಾನ ಮಾಡಿ ಆ ಮೋತಿ ತಲಾಬ್ ವಿಚಾರಕ್ಕೆ ಚರ್ಚೆ ಮಾಡ್ತಾ ಇದ್ವಿ ನಾವು. ಆ ಮೋತಿ ಅಲ್ಲ, ಒಂದು ನಿಮಿಷ, ಅಲ್ಲ, ನಮ್ದು ಒಮ್ಮೆ ಎಂಟನೇ ತಾರೀಕಿಗೆ ನಮ್ದು ಕಾರ್ಯಕ್ರಮ ಇದೆ ಎಲ್ಲಿ?
ಅಲ್ಲ, ಅದನ್ನು ವಿ ಸಿ ಚೇಂಬರ್ನಾಗ ಮಾತಾಡ್ ಮಾಡಿಸ್ಕೋತೀರಾ ಸನ್ಮಾನನ?
ಸವಣೂರಲ್ಲಿ. ಅದ್ದೂರಿಯಾದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬರೋರಿದ್ದಾರೆ.
ಸರ್, ಅದೆಲ್ಲ
ಒಂದು ನಿಮಿಷ, ಒಂದು ನಿಮಿಷ, ನಾನು ನೀವೇನು ಎಕ್ಸ್ಪೆಕ್ಟ್ ಮಾಡಕತ್ತೀರಿ ಅದನ್ನ ನಾನು ಮಾತಾಡೋದಿಲ್ಲ. ನಾ ಹೇಳ್ತೇನೆ, ದಯವಿಟ್ಟು ಹೇಳ್ತೇನೆ, ನಾ ಹೇಳ್ತಾ
ಆಗಲ್ಲ ಸರ್.
ಅಲ್ಲ, ನೀವು ಮಾತಾಡ್ರಿ ಅಂತಾನು ನಾವು ಹೇಳಲ್ಲ ಸರ್.
ಇದ್ದೀನಿ
ವಿಷಯಾಂತರ ಆಗ್ಬಾರ್ದು ಬೇಡ.
ಮಾತಾಡ್ಲಿಲ್ಲ ಅಂತ ನಮ್ಗೆ
ಸರ್. ನಾ
ಆಗಿರೋ ಆಗಿರೋ ಘಟನೆಗೆ
ವಿಷಯಾಂತರ ಬೇಡ. ನೀವು ಮಾಡಿದ್ದು ಇದನ್ನು ಸಮರ್ಥಿಸ್ಕೊತೀರಾ?
ಸರ್ ಆಗಿರೋ ಆಗಿರೋ ಅಲ್ಲಿ ಏನು ಘಟನೆ ಆಗೈತಿ ನನಗಂಗೂರು ಗೊತ್ತಿಲ್ಲ
ಇದು ಇಲ್ಲಿ ಇಲ್ಲಿ ನಿಮ್ಮ ನಿಮ್ಮ ಬೆಂಬಲಿಗರು ಗಲಾಟೆ ಮಾಡಿದ್ದನ್ನು ನೀವು
ಅಷ್ಟೇ ಸರ್, ಅದ್ ಹೇಳಿ.
ಸರ್. ಅವರು ಅಲ್ಲ, ಅವರು ಮಾ ಗಲಾಟೆ ಮಾಡ್ಯಾರಂದ್ರೆ ತಪ್ಪು.
ಸಮರ್ಥಿಸ್ಕೊತೀರಾ?
ಆದ್ರೆ ಅವರು ನನಗೆ ಮಾಡಿದ ಮಾಹಿತಿ ಇಲ್ಲ. ನಾನು ಹೊರಗಿದ್ದೆ, ಅಷ್ಟಕ್ಕೆ ನಾ ಕರ್ಕೊಂಡು ಈ ಕಡೆ ಬಂದೆ. ಅವ್ರಿಗೆ ಯಾರೋ ಒಬ್ಬರು
ಈ ನಿಮ್ಮ ನಿಮ್ಮ ಬೆಂಬಲಿಗರ ವರ್ತನೆಗೆ ಏನು ಹೇಳ್ತೀರಿ ಹೇಳ್ರಿ ಅಷ್ಟೇ.
ಬೆಂಬಲಿಗರ ವರ್ತನೆ ನಾನು ಅದ್ರ ಬಗ್ಗೆ ತಿಳ್ಕೊಂಡು ಹೇಳ್ತೀನಿ. ಅವ್ರು ಏನು ಮಾಡ್ಯಾರ ಗೊತ್ತಿಲ್ಲಲ್ಲ ನನಗೆ. ಈಗ ನೀವು ಹೇಳಿದ್ದ ಸತ್ಯ ಅಂದ್ರೆ ಅವ್ರು ನೀವು ಹೇಳ್ದಂಗೆ ಇದ್ರ ತಪ್ಪದು.
Okay okay
ಈಗ ನೀವು ಆದ್ರೆ
Okay sir, okay sir.
sir, okay.
ತಮಗೆ ಗೊತ್ತೈತಿ, ಇಲ್ಲೇ ಸ್ವಲ್ಪ ಅದು ಏನೇನು ಇಶ್ಯೂ ಇದ್ದಿದ್ದು. ಮುಂದೆ ನಾವು ನಮ್ಮ ಮ- ಮಂತ್ರಿಗಳ ಗಮನಕ್ಕೆ ತರ್ತೀವಿ.
ಅದಕ್ಕೆ ವೇದಿಕೆ ಬೇರೆ ಇರ್ತದೆ ಸರ್.
ಇಲ್ಲ, ಇದು ವೇದಿಕೆ ಅಲ್ಲ ಇದು ಸರ್.
ಆ ವೇದಿಕೆಗೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೇವೆ. ಆ ವೇದಿಕೆಗೆ.
ಸರ್, ಇದು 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 ಕೋ ಇನ್ಸಿಡೆಂಟ್ ಇದು. ಏನು ಏನಪ್ಪ ಎಮ್ ಎಲ್ ಎ ಕರ್ದಿಲ್ಲ ನನಗೆ? ನಾ ಏನು ಪ್ರಮಾಣ ಜನ ತಗೊಂಡಿಲ್ಲ, ಪಾಪ ಗೊತ್ತಿಲ್ಲಲ್ಲ ಅವ್ರಿಗೆ. ನಾವಿಲ್ಲಿ ಆಕ್ಚುಲಿ ಇಲ್ಲಿ ಕೂರ್ಬಾರ್ದ, ಇಲ್ಲಿ ಕೂಂದ್ರೆ ಹಿಡಿದಿದೆ ಇಲ್ಲಿ.
ಕೊಡ್ಬೋದು ಸರ್. ಓಯ್ ಪಠಾಣ್ ಸೊನ್ನೆ ಮಾಡಕತ್ತಾನ. ಚನ್ವೀರ, ಚನ್ವೀರ್.